ನಾಗರಬಾವಿ ನಮ್ದು ಇರೋದು. ಇದು ಬಂದು ನಮ್ದು 3 in 1 ಅಂತ ಬರುತ್ತೆ, ಮಿಲ್ಕಿಂಗ್ ಮಿಷಿನ್ ಅಂತ.
ಓಕೆ.
ಇದು ಬಂದು 32,000 ಆಗುತ್ತೆ.
32,000. ಸಬ್ಸಿಡಿ ಏನಿದೆ ಸರ್ ಇದಕ್ಕೆ?
ಇದಕ್ಕೆ ಸಬ್ಸಿಡಿ ಏನು ಬರಲ್ಲ ಸರ್ ಇದು.
ಸಬ್ಸಿಡಿ ಏನು?
ಇದು ಸಬ್ಸಿಡಿ ಏನು ಬರಲ್ಲ. 1 HP motor, 1 HP pump ಇರುತ್ತೆ. ನಿಮಗೆ 7.5 HP engine ಇರುತ್ತೆ. ಇದು 3 HP pressure pump ಇರುತ್ತೆ.
ಓಕೆ, ವಾರಂಟಿ ಏನಿದೆ?
ವಾರಂಟಿ ಒನ್ ಇಯರ್ ಬರುತ್ತೆ ಇದ್ರದ್ದು.
One year.
One year ಬರುತ್ತೆ. ಇಂಜನ್ 6 ಮಂತ್ಸ್ ಇರುತ್ತೆ. ಇದು ಬಂದು ಸೂಸರ್ ಅಂತ ಹೇಳ್ಬಿಟ್ಟು ಜರ್ಮನ್ ಮೇಕ್ ಇದು. ಇದು 48,000 ಇರುತ್ತೆ ಇದು.
48,000.
ಇದಕ್ಕೆ ಒನ್ ಇಯರ್ ವಾರಂಟಿ ಸಿಗುತ್ತೆ ನಿಮ್ಗೆ ಇದು. ಇದು ಫೈಬರ್ can ಇದು. ಇದು 2,000 ಎಕ್ಸ್ಟ್ರಾ ಆಗುತ್ತೆ ಇದು.
ಅಂದ್ರೆ ಫೈಬರ್ can ತಗೊಂಡ್ರೆ ₹2,000 extra.
Extra ಆಗುತ್ತೆ. ಇದು ಸ್ಪ್ರೇಯರ್ ಪಂಪ್, ಇದು 2700 ಆಗುತ್ತೆ. ಇದು ಬಂದು 3000 ಆಗುತ್ತೆ. ಇದು ಫಾರ್ಮಾ ಕ್ರಾಫ್ಟ್ ಅಂತ ಚಾಪ್ ಕಟ್ರ್ ಇದು. 3 HP motor ಇರುತ್ತೆ. ನಿಮಗೆ ಫೋರ್ ಇದು 2800 RPM ಅಲ್ಲಿ ರನ್ ಆಗುತ್ತೆ. 22,000 ಆಗುತ್ತೆ.
ಇದು ಬಂದ್ಬಿಟ್ಟು ಕ್ಲೀನರ್?
ಇದು ಕೌ ಬ್ರಷ್. ಮ್ಯಾನ್ಯಲ್ ಇದು.
ಮ್ಯಾನ್ಯಲ್.
ಇದು 35 ಆಗುತ್ತೆ. ಇದು ಆಟೋಮೇಟೆಡ್ ಬೇಕಂದ್ರೆ 70,000 ಆಗುತ್ತೆ.
ಓಕೆ, ಇದು ಲಿಫ್ಟರ್ ಅಲ್ಲ ಇದು?
ಹೌದು.
ಇದು ಲಿಫ್ಟರ್ ಅಲ್ವಾ ಸರ್ ಇದು?
ಹೌದು, ಕೌ ಲಿಫ್ಟರ್. ಅಂದ್ರೆ ಕೌ ಲಿಫ್ಟರ್ ಅಲ್ಲಿ ಇದ್ರಲ್ಲಿ ಟೂ ಮಾಡಲ್ಸ್ ಇರುತ್ತೆ. ಒಂದು 28ಗಿದೆ. ಇನ್ನೊಂದು 35 ಇದೆ ಇದು. ಇದು ವೆಂಟಿಲೇಷನ್ ಫ್ಯಾನ್ ಅಂತೀವಿ ಅನಿಮಲ್ಗೆ. ಇದು 28, ಇದು 19,000 ಆಗುತ್ತೆ ಇದು. ಇದು.
ಸೊ ಇದೆಲ್ಲ ಬಂದ್ಬಿಟ್ಟು ಈಗ ನಿಮ್ದು ಮಾರುತಿ ಎಂಟರ್ಪ್ರೈಸಸ್ ಅಲ್ಲಿ ಕಂಪ್ಲೀಟ್ ಆಗಿ ಏನು ಡೈರಿ equipments ಎಲ್ಲ.
ಡೈರಿ ಎಕ್ವಿಪ್ಮೆಂಟ್ಸ್ ವಿತ್ ಮಿಲ್ಕಿಂಗ್ ಪಾರ್ಲರ್ ಸಿಗುತ್ತೆ ನಮ್ದು.
ಓಕೆ ಸರ್, ಈಗ ನಿಮ್ ಕಡೆಯಿಂದ ಅಂದ್ರೆ ಈಗ ಯೂಶಲಿ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಸಬ್ಸಿಡಿ ಇರುತ್ತೆ?
ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಈ ಮಾಡಲ್ ಸಿಗುತ್ತೆ ಸರ್.
ಈ ಮಾಡಲ್ ಮಾತ್ರ?
ಬ್ಯಾಂಗ್ಳೂರ್ ಡೈರಿ ಇದೆ ಇದು.
ಬ್ಯಾಂಗ್ಳೂರ್ ಡೈರಿಯಿಂದ.
50% ಸಬ್ಸಿಡಿ.
50% ಸಬ್ಸಿಡಿ ಸಿಗುತ್ತೆ. ಜನರಲ್ಗೆ 50ನಾ ಇಲ್ಲ?
ಎಲ್ಲ ರೈತರು, ಅವ್ರ ರೈತ ಆತರ ಏನಿಲ್ಲ.
ಓಕೆ ಓಕೆ ಇದು ಓಕೆ ಓಕೆ ಅಂದ್ರೆ ಈಗ ಹಾಲು ಉತ್ಪಾದಕರ ಸಂಘದಲ್ಲಿ ಅವ್ರು ಮೆಂಬರ್ ಆಗಿರ್ತಾರೆ.
ಯಾರ ರೈತರು ಶೇರ್ದಾರ ಆಗಿರ್ಬೇಕು. ಮೆಂಬರ್ ಆಗಿರ್ಬೇಕು ಅಷ್ಟೇ.
ಮೆಂಬರ್ ಆಗಿದ್ರೆ 50.
ಮೆಂಬರ್ ಆಗಿದ್ರೆ 50% ಸಬ್ಸಿಡಿ ಸಿಗುತ್ತೆ.
ಓಕೆ, ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9972 36 88 47.
Okay, thank you.